ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ and super Sunday with Sudeepa ಎಪಿಸೋಡ್ನ first promo ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ, ಸೊ ಈ ಒಂದು ಬಿಗ್ ಬಾಸ್ ಮನೆ ಒಳಗಡೆಗೆ ಇಲ್ಲಿವರೆಗೂ ಕೂಡ ಯಾರ ಒಂದು ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ, ಸೊ ಯಾರ ಒಂದು ಕಾಂಟ್ರಿಬ್ಯೂಷನ್ ಕಡಿಮೆ ಇದೆ ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ನಡೀತಾ ಇದೆ. ಆ್ಯಂಡ್ ಅದೇ ರೀತಿಯಲ್ಲಿ ಅಲ್ಲಿ TRP ಅನ್ನೋ ರ್ಯಾಂಕಿಂಗ್ದು ಒಂದು ನಂಬರಿಂಗ್ ಕೂಡ ಕೊಟ್ಟಿದ್ದಾರೆ. ಸೊ ಅಲ್ಲಿ 12ರಿಂದ 1 ಗಂಟ ಸೊ ಒಂದು ಮೇಲಿಂದ ಕೆಳಗಡೆ ಬರುವಂಥ ನಂಬರ್ ಕೊಟ್ಟಿದ್ದಾರೆ. ಆ್ಯಂಡ್ ಅದ್ರ ಪ್ರಕಾರನೇ ಅಲ್ಲಿ ಯಾರು ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ, ಮೀನ್ಸ್ ಅವರಿಗೆ ಒಂದು ಹೊರಗಡೆ TRP ಜಾಸ್ತಿ ಇದೆ ಅನ್ನೋ ಒಂದು ಮಟ್ಟಕ್ಕೆ ಸೊ ಇಲ್ಲಿ ರ್ಯಾಂಕಿಂಗ್ನ ಕೊಡ್ತಿದ್ದಾರೆ. ಸೊ ಅದ್ರ ಪ್ರಕಾರ ಅಲ್ಲಿ ಕೆಲವ್ರದ್ದು ಅಂದರೆ ಒಬ್ಬ ಪರ್ಸನ್ನು ಸೊ ಒಂದು ರ್ಯಾಂಕಿಂಗ್ ಕೊಡಬೇಕಾಗತ್ತೆ. ಆ್ಯಂಡ್ ಅದೇನು 12 ಮೆಂಬರ್ಸ್ ಇದ್ದಾರೆ, ಸೊ ಅವರು ಎಲ್ಲರೂ ಕೂಡ ಒಂದು ರ್ಯಾಂಕಿಂಗ್ನ ಕೊಡ್ತಾರೆ. ಸೊ ಅದೇ ರೀತಿಯಲ್ಲಿ ನೋಡೋಕೆ ಹೋದರೆ ಅಲ್ಲಿ ಗೌತಮಿ ಅವರು ಟಾಪ್ 1 ಅಂದರೆ 12 ರ್ಯಾಂಕ್ ಕೊಟ್ಟಿರುವಂಥದ್ದು ಜಾಸ್ತಿ ಕಾಂಟ್ರಿಬ್ಯೂಷನ್ ಇದೆ ಅಥವಾ ಅವರಿಂದ ಜಾಸ್ತಿ TRP ಬರ್ತಿದೆ ಅಂತ ಕೊಟ್ಟಿದ್ದಂಥದ್ದು ಹನುಮಂತನ ಕೊಟ್ಟಿದ್ದಾರೆ. ಆ್ಯಂಡ್ ಅದಾದಮೇಲೆ ಇನ್ನು ಕೆಲವರು ಕೆಲವು ರೀತಿಯಲ್ಲಿ ಕೊಟ್ಟಿದ್ದಾರೆ, ಅದನ್ನು ಆಲ್ರೆಡಿ ನೀವು ಪ್ರೋಮೋದಲ್ಲಿ ನೋಡಿ, ಅದ್ರ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗೋದಿಲ್ಲ. ಆ್ಯಂಡ್ ಅಲ್ಲಿ ಹನುಮಂತನೇ ಅವನೇ ಒಂದು ರೀತಿಯಲ್ಲಿ ಕಡಿಮೆ ಕೊಟ್ಕೊಂಡಿದ್ದಾನೆ, ಮೀನ್ಸ್ ಕಾಂಟ್ರಿಬ್ಯೂಷನ್ ಕಡಿಮೆ ಇದೆ ಅಂದರೆ TRP ನನ್ನಿಂದ ಕಡಿಮೆ ಇದೆ ಅಂತ ಕೊಟ್ಟಿದ್ದಾನೆ. ಮೇ ಬಿ ಅವನಿಗೆ ಅರ್ಥ ಆಗಿದೆಯಾ ಅಥವಾ ಅದು ಅರ್ಥ ಆಗಿಲ್ವಾ ಅಥವಾ ಅರ್ಥ ಆಗಿಲ್ಲ ಅನ್ನೋ ರೀತಿಯಲ್ಲಿ ಮಾಡ್ತಿದ್ದಾನ ಅಂತ ಗೊತ್ತಿಲ್ಲ ನನಗೆ. Because of ಕಡಿಮೆ ಕಾಂಟ್ರಿಬ್ಯೂಷನ್ ಇದೆ ಅಂತ ಅವ್ನು ಹೆಂಗೆ ಹೇಳ್ಕೊತಾನೆ, ಚಾನ್ಸೇ ಇಲ್ಲ ನನ್ನ ಪ್ರಕಾರ. ಮೇ ಬಿ ಒಂದು ವೇಳೆ ನನ್ನಿಂದ TRP ಹೊರಗಡೆ ಜಾಸ್ತಿ ಬರ್ತಿದೆ ಅಥವಾ ಆ ಒಂದು ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ ಅನ್ನೋದಕ್ಕೋಸ್ಕರ ಏನಾದರೂ ಟಾರ್ಗೆಟ್ ಮಾಡಬಹುದು ಅನ್ನೋ ಒಂದು ಸ್ಮಾರ್ಟ್ ಗೇಮ್ ಪ್ಲೇ ಏನಾದರೂ ಮಾಡ್ತಿದ್ದಾನೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. Because of ನಾನು ಮುಂಚೆನೇ ಹೇಳಿದ್ದೀನಿ, ಅವ್ನು ಬಂದು ಒಂದು ವೀಕಲ್ಲಿ ಹೇಳಿದ್ದೀನಿ, ಅವನು ಎಷ್ಟು ಅಮಾಯಕ ಅಂತ ನಿಮಗೆ ಕಾಣಿಸ್ತಿದ್ದಾನೆ ಅಷ್ಟು ಅಮಾಯಕ ಅಲ್ಲ. ಆ್ಯಂಡ್ ನೀವು ಎಷ್ಟು ಅವನ್ನ ಒಂದು ರೀತಿಯಲ್ಲಿ ಖತರ್ನಾಕ್ ಇದೆಯಾ ಅಥವಾ ಅಂತಂದರೆ ಸಖತ್ ಪ್ಲೇ ಮಾಡ್ತೀನಿ ಅಂದರೆ ಅಷ್ಟೂ ಅಲ್ಲ. ಅವನು ಪೆದ್ದ ಅಂತೂ ಅಲ್ಲ, ಬಟ್ ಬುದ್ಧಿವಂತ ಇದ್ದಾನೆ. ಸೊ ಚೆನ್ನಾಗಿ ಆಡ್ತಿದ್ದಾನೆ. ಸೊ ಆಡ್ತಾನೆ ಅಂತ ಕೂಡ ನಾನು ಹೇಳಿದ್ದೆ. ಸೊ ಅದೇ ರೀತಿಯಲ್ಲಿ ಅವನು ಆಡ್ತಿದ್ದಾನೆ. ಮೇ ಬಿ ನನ್ನ ಪ್ರಕಾರ ಅವನು ಸ್ಮಾರ್ಟ್ ಪ್ಲೇ ಮಾಡಿರಬಹುದು ಇಲ್ಲಿ. ಸೊ ನನ್ನ ಏನಾದರೂ ಟಾರ್ಗೆಟ್ ಮಾಡಬಹುದೇನೋ ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಸೊ ಅವನೇನೆ ನಂದೇನು ಕಾಂಟ್ರಿಬ್ಯೂಷನ್ ಇಲ್ಲ ಅನ್ನೋ ರೀತಿಯಲ್ಲಿ ಕಾಣಿಸ್ಕೊಳ್ಬೇಕು ಅಂತ ಸೊ ಆ ರೀತಿಯಲ್ಲಿ ಆಡ್ಬೋದು ಅಂತ ಅನ್ಕೊತೀನಿ. ಆ್ಯಂಡ್ ಅಲ್ಲಿ ರಜತ್ ಕೂಡ ಅದೇ ಹೇಳ್ತಿದ್ದಂಥದ್ದು ಏನು ಅಂತಂದರೆ, ಸೊ ಅವ್ನು ಪ್ರೊಫೆಷ್ನಲ್ ಕಿಲಾಡಿ, ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದಿರೋ ರೀತಿಯಲ್ಲಿ ಇದ್ದಾನೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಕೆಲವು ಟೈಮಲ್ಲಿ ಹಂಗೆ ಅನಿಸುತ್ತೆ, ಬಟ್ ಆದರೂ ಕೂಡ ಅದು ಒಂದು ಆಟ ಅಷ್ಟೇ. ಓಕೆ, ಅವನ ಆಟನ ಒಂದು ರೀತಿಯಲ್ಲಿ ಬ್ರೇಕ್ ಮಾಡುವಂಥದ್ದು ಅಥವಾ ಅದು ಬ್ರೇಕ್ ಡೌನ್ ಮಾಡುವಂಥದ್ದು ಏನಿದೆಯಲ್ಲ ತುಂಬ ಕಷ್ಟ ಬೇರೆಯವ್ರಿಗೆ. ಬಟ್ ಅದನ್ನು ಕೆಲವರು ಇತ್ತೀಚಿನ ಒಂದು ವಾರಗಳಲ್ಲಿ ನೋಡ್ತಾ ಇದ್ದರೆ ಕೆಲವರು ಅವನನ್ನು ಒಂದು ಟೈಮಲ್ಲಿ ಟಾರ್ಗೆಟ್ ಮಾಡ್ತಿದ್ದಾರೆ. ಮೀನ್ಸ್ ಇವನ ಆಟ ಗೊತ್ತಿದೆ ನಮಗೆ, ಸೊ ಇವನನ್ನು ಹೆಂಗಾದ್ರೂ ಮಾಡಿ ಹೊಡೆದಾಕಬೇಕು ಅನ್ನೋ ಒಂದು ಮಟ್ಟದಲ್ಲಿ. ಅದರಲ್ಲೂ ಮುಖ್ಯವಾಗಿ ರಜತ್ ಅವ್ರು ಹೊರಗಡೆ ನೋಡ್ಕೊಂಡು ಬಂದಿರೋದ್ರಿಂದ ಅವನಿಗೆ ಕ್ಲಿಯರಾಗಿ ಗೊತ್ತಿದೆ. ಸೊ ಇವನು ಹನುಮಂತ ಹೆಂಗೆ ಆಡ್ತಿದ್ದಾನೆ ಅನ್ನೋ ಒಂದು ವಿಚಾರದಲ್ಲಿ. ಓಕೆ, ಆ್ಯಂಡ್ ಅದಾದಮೇಲೆ ಅಲ್ಲಿ ಸುರೇಶ್ ಅವರು ಮತ್ತು ರಜತ್ ಅವ್ರಿಗೆ ಎರಡನೇ ಪ್ಲೇಸ್ ಕೊಡ್ತಾರೆ, ಮೀನ್ಸ್ ಲೀಸ್ಟಲ್ಲಿ ಎರಡನೇ ಪ್ಲೇಸ್ ಕೊಡ್ತಾರೆ. ಬಿಗ್ ಬಾಸ್ ಮನೆ ಬಂದಾದ್ಮೇಲೆ 3 ವಾರ ಆಯ್ತು ಬಂದು. ಸೊ ಅಂಥ ಒಂದು ಕಾಂಟ್ರಿಬ್ಯೂಷನ್ ಏನಿಲ್ಲ ಅನ್ನೋ ಒಂದು ರೀತಿಯಲ್ಲಿ ಕೊಡ್ತಿದ್ದಾರೆ. ಸುರೇಶ್ ಅವ್ರು ಏನೋ ಕೊಡೋದೇನು ಕೊಡ್ತಾರೆ, ಬಟ್ ಅದಕ್ಕೆ ರೀಸನ್ಗಳು ಕೊಡಬೇಕು ಅಂತಿದೆಯಲ್ಲ, ಸೊ ಅಟ್ಲೀಸ್ಟ್ ಒಂದು ಕೌಂಟ್ರ್ ಕೊಡಬೇಕು ಅಂತಂದಾಗ ಕೌಂಟ್ರನ್ನ ರೆಡಿ ಮಾಡಿ ಇಟ್ಕೊಬೇಕು. ಓಕೆ, ನೀವು ಸಡನ್ನಾಗಿ ಸುಮ್ಮನೆ ಬ್ಲೈಂಡಾಗಿ ಕೊಡೋಕ್ಕಾಗಲ್ಲ ಅಲ್ಲಿ ಬ್ಲೈಂಡಾಗಿ. ಓಕೆ, ರಜತ್ ಆ ಒಂದು ಮಟ್ಟಿಗೆ ಕ್ಲಾರಿಟಿಯಿಂದ ರೀಸನ್ಗಳು ಕೊಡ್ತಾರೆ ಅಂತಂದಮೇಲೆ ಅದ್ರಂಗೆ ನೀವು ಕೂಡ ಕ್ಲಾರಿಟಿನ ಕೊಡೋಕ್ಕೆ ರೆಡಿ ಇದ್ರೇ ಆ ರೀತಿಯಲ್ಲಿ ಕೊಡಬೇಕು. ಇಲ್ಲ ನಾನು ಕೊಟ್ಬಿಟ್ಟು ಸುಮ್ಮನೆ ಆಗ್ತೀನಿ ಅಂತಂದರೆ, ಸೊ ಅವರು ನಿಮಗೆ ರೀಸನ್ಗಳು ಕೊಟ್ಟಾಗ, ಕೌಂಟ್ರ್ ಕೊಟ್ಟಾಗ ನೀವು ಅಲ್ಲಿ ತಪ್ಪಾಗಿ ಕಾಣಿಸ್ತೀರಾ. ಓಕೆ, ನೀವೇನೇ ಕೊಡಬೇಕು ಅಂತಂದಾಗ ನಿಮ್ಮಲ್ಲಿ ರೀಸನ್ಗಳಿರಬೇಕು. ರೀಸನ್ಗಳು ಕೊಟ್ಟಾಗ ಅವ್ರು ಏನಾದರೂ ಪ್ರತಿವಾದ ಮಾಡಿದ್ರೆ ಅದಕ್ಕೆ ಮತ್ತೆ ತಿರ್ಗಾ ವಾದ ಮಾಡುವಂಥ ಒಂದು ಆನ್ಸರ್ಗಳಿರ್ಬೇಕು ನಿಮ್ಮ ಹತ್ರ. ಇಲ್ಲ ಅಂತಂದರೆ ಚಾನ್ಸೇ ಇಲ್ಲ. ಸೊ ನೀವೇ ಕೊಟ್ಬಿಟ್ಟು ಒಂದು ರೀತಿಯಲ್ಲಿ ಸಿಗಾಕೊಂತಾರೆ ಅಂತಾರಲ್ಲ, ಸೊ ಆ ರೀತಿಯಲ್ಲಿ ಕಾಣಿಸ್ಕೊಂತೀರ. ಓಕೆ, ಸೊ ಅದನ್ನು ಅರ್ಥ ಮಾಡ್ಕೊಬೇಕು ಅಂತ ನನಗನ್ಸುತ್ತೆ. ಆ್ಯಂಡ್ ಅಲ್ಲಿ ಮಂಜು ಅವರು ಗೌತಮಿ ಕೊಡ್ತಿದ್ದಾರೆ, ಮೀನ್ಸ್ ಒಂದು ಪ್ಲೇಸ್ ಕೊಡ್ತಿದ್ದಾರೆ, 5ನೇ ಪ್ಲೇಸ್ ಅನ್ನು ಕೊಟ್ಟಿದ್ದಾರೆ. ಬಟ್ ಅಲ್ಲಿ ಮಂಜು ಕೊಡ್ತಿರುವಂಥ ರೀಸನ್ನು ಗೌತಮಿ ಅವರು ಜಾಸ್ತಿ ಸೌಂಡ್ ಮಾಡಲ್ಲ, ಹಾಗೆ ಕೆಲವೊಂದು ಕೊಟ್ಟರು, ಅದನ್ನೇ ನೆಗೆಟಿವ್ ಆಗಿ ಕೊಟ್ಟರು ಅಥವಾ ಪಾಸಿಟಿವ್ ಆಗಿ ಕೊಟ್ಟರು ಅನ್ನೋದು ಕೂಡ ನಾವು ಎಪಿಸೋಡಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಓಕೆ, ಸೊ ಸದ್ಯಕ್ಕೆ ನನಗನ್ಸಿದ್ದು ನೋಡಿ ಹಂಚ್ಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, 12ಇಂದ 1ವರೆಗೂ ನಿಮಗೆ ಯಾರು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.